Hi friends, welcome to Vilasini Hobbies channel. ಇವತ್ತಿನ ವಿಡಿಯೋದಲ್ಲಿ ದಾಸವಾಳ ಗಿಡಕ್ಕೆ ಗಿಡದ ತುಂಬ ಹೂವಾಗಬೇಕು ಅಂದರೆ ಏನೆಲ್ಲ ಮಾಡಬೇಕು, ಅದರ ಆರೈಕೆ ಹೇಗಿರಬೇಕು, ಹಾಗೆ ಅದಕ್ಕೆ ಕೀಟಗಳ ಬಾಧೆ ಆಗತ್ತಲ್ವ, ಅದಕ್ಕೆ ಏನೆಲ್ಲ ಹಾಕಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ. ನೀವು ತಮ್ನೇಲನ್ನು ನೋಡಿದ್ರಿ ಅಲ್ವಾ? ತಮ್ನೇಲ್ ನೋಡಿದ ಕೂಡಲೇ ಗೊತ್ತಾಗಿದೆ ಈರುಳ್ಳಿಯ ಜಾದು. ಈರುಳ್ಳಿಯಿಂದ ನಾವು ಈರುಳ್ಳಿಯ ಸಿಪ್ಪೆಯನ್ನು ಬಳಸಿ ಒಂದು ಜ್ಯೂಸನ್ನು ರೆಡಿ ಮಾಡ್ತೇನೆ. ಇದು ದಾಸವಾಳ ಹೂವು ತುಂಬ ಹೂ ಬಿಡಲಿಕ್ಕೆ, ಮೊಗ್ಗಾಗಲಿಕ್ಕೆ, ದಾಸವಾಳ ಗಿಡಕ್ಕೆ ಪೌಷ್ಟಿಕವನ್ನು ನೀಡುತ್ತೆ. ಇದು ತುಂಬ ಚೆನ್ನಾಗಿ ಬೆಳಿಲಿಕ್ಕೆ ಅನುಕೂಲ ಮಾಡುತ್ತೆ. ಅಂತಹ ಲಿಕ್ವಿಡನ್ನು ನಾನು ಇವತ್ತು ರೆಡಿ ಮಾಡ್ತೇನೆ. ತುಂಬಾ ಸಿಂಪಲ್ ಇದೆ ಇದು. ಇದು ವಾರಕ್ಕೊಮ್ಮೆ ಅಥವಾ 15 ದಿನಕ್ಕೊಮ್ಮೆ ನಾವು ಈ ಜ್ಯೂಸನ್ನು ಮಾಡಿ ಈ ರೀತಿ ಆರೈಕೆ ಕೂಡ ಮಾಡಬೇಕು. ಜ್ಯೂಸ್ ಅಷ್ಟೇ ಮುಖ್ಯ ಅಲ್ಲ, ಇದರ ಆರೈಕೆನೂ ತುಂಬಾ ಇದೆ. ಓಕೆನಾ? ತುಂಬ ಸಿಂಪಲ್ ಆಗಿದೆ. ನೀವು 15 ದಿನಕ್ಕೊಮ್ಮೆ ಮಾಡಿ ಈ ರೀತಿ ನಾನು ತೋರಿಸ್ತೇನೆ ಹೇಗೆಲ್ಲ ಮಾಡಬೇಕು. ಹಾಗೆ ದಾಸವಾಳ ಗಿಡಕ್ಕೆ ಕ್ರಿಮಿ ಕೀಟಗಳ ಬಾಧೆ ಇರುತ್ತಲ್ವ, ಅದಕ್ಕೂ ಕೂಡ ಇವತ್ತೊಂದು ನಾನು ಮಣ್ಣು ಗೊಬ್ಬರ, ಮಣ್ಣು ಮಿಶ್ರಿತ ಆ ಪೌಡ್ರನ್ನು ಹಾಕ್ತೇನೆ. ಅದು ನಾನೇ ಮನೇಲಿ ಮಾಡಿರೋದು, ಓಕೆನಾ? ಅದೆಲ್ಲ ಉಪಯೋಗಿಸಿ ದಾಸವಾಳ ಗಿಡದ ಆರೈಕೆ ಅಂದರೆ ಸಾಯುವಂಥ ಗಿಡವನ್ನು ನಾನು ಹೇಗೆ ಬದುಸ್ಕೊಳ್ತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಮಂದಿ ಸಬ್ಸ್ಕ್ರೈಬ್ ಇಲ್ಲದೇ ನೋಡ್ತಾ ಇದ್ದೀರಿ, ಯಾಕಂದರೆ ನಾನು ಹಾಕುವ ಮುಂದಿನ ವಿಡಿಯೋನೂ ನೋಡ್ಬೋದಲ್ವ ನೀವು, ಹಿಂದಿನ ವಿಡಿಯೋನೂ ನೋಡ್ಬೋದು. ಹಾಗೇನಾದರೂ ನಿಮಗೆ ಯಾವುದಾದ್ರೂ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ವಿಡಿಯೋ ಮಾಡಿ ನನಗೆ ಗೊತ್ತಿರುವ ವಿಷಯವನ್ನು ನಿಮಗೆ ಹೇಳ್ತೇನೆ, ಓಕೆನಾ? ಹಾಗೆ ಈ ವಿಡಿಯೋವನ್ನು ನಿಮಗೆ ಇಷ್ಟ ಆದರೆ ನೀವು ಶೇರ್ ಮಾಡಿ. ಈಗ ಶುರು ಮಾಡೋಣ. ತುಂಬಾ ಈಸಿ ಇದೆ ಲಿಕ್ವಿಡು. ನೀವು ಕೂಡ ಮನೆ ಕೆಲಸ ಮಾಡ್ತಾ ಮಾಡ್ತಾನೆ ಗಾರ್ಡನನ್ನು ತುಂಬ ಚೆನ್ನಾಗಿ ನೀವು ಮಾಡ್ಕೋಬಹುದು. ತುಂಬ ದಾಸವಾಳ ಹೂವು ಅಂದರೆ ಗೊಂಚಲು ಗೊಂಚಲು ಹೂವನ್ನು ನಾವು ನೋಡ್ಬೋದು, ಓಕೆನಾ?
ನಾವು ಮಾರ್ಕೆಟಿಂದ ಈರುಳ್ಳಿ ತಂದಾಗ
ಬನ್ನಿ ಈಗ ಶುರು ಮಾಡೋಣ. ಈ ರೀತಿ ಈರುಳ್ಳಿ ಬೇರೆ ಸಿಪ್ಪೆ ಬೇರೆ ಮಾಡ್ಕೋಬೇಕು. 1 kg ಅಥವಾ ಅರ್ಧ kg ತಂದಿವಿ ಅಂದರೆ ಸುಮಾರು ಸಿಗತ್ತೆ ನೋಡಿ. ಎಷ್ಟಾಯಿತು ಈಗ ಬೇರೆ ಬೇರೆ ಮಾಡಿಕೊಂಡು ಎಷ್ಟು ಸಿಪ್ಪೆ ಸಿಕ್ತಲ್ವ, ಇದನ್ನು ನಾವು ಒಂದು ಕವರಲ್ಲಿ ಹಾಕಿ ಇಟ್ಕೋಬೇಕು. ನಮ್ಗೆ ಯಾವಾಗ ಬೇಕು ಆವಾಗ ನಾವು ಈ ರೀತಿ ಲಿಕ್ವಿಡನ್ನು ರೆಡಿ ಮಾಡ್ಬೋದು. ಲಿಕ್ವಿಡ್ ಅಂತಲೂ ಹೇಳ್ಬೋದು, ಜ್ಯೂಸ್ ಅಂತಲೂ ಹೇಳ್ಬೋದು, ಆ ರೀತಿ ಆಗತ್ತೆ ನೋಡಿ. ಇದೇ ಗಿಡನೇ ಇದು. 15 ದಿನದ ಹಿಂದೆ ನಾನು ಇದಕ್ಕೆ ಈ ರೀತಿ ಆರೈಕೆ ಮಾಡಿದ್ದೆ, ಹಾಗಾಗಿ ಇದಕ್ಕೊಂದು ಹೂ ಬಿಟ್ಟಿದೆ ನೋಡಿ ಯಾವ ರೀತಿ ಇದೆ. ಎಲೆ ಸ್ವಲ್ಪ ಇದೆ, ಆದರೂ ಕೂಡ ಹೂ ಬಿಟ್ಟಿದೆ ಅಲ್ವಾ. ಎಲೆ ಚಿಗುರ್ತಾ ಇದೆ, ಎಲೆ ಸುಮಾರಷ್ಟು ಎಲೆಗಳು ಬಂದಿವೆ ನೋಡಿ ಯಾವ ರೀತಿ ಇದೆ. ಗಿಡ ನೋಡಿದರೆ ಗೊತ್ತಾಗತ್ತೆ ಇದು ಸಾಯುವಂಥ ಸ್ಟೇಜಲ್ಲಿ ಇತ್ತು ಇದು, ಆದರೂ ಕೂಡ ಒಂದು ಹೂ ಬಿಟ್ಟಿದೆ. ಇದಕ್ಕೆ ಸರಿಯಾದ ಪೌಷ್ಟಿಕಯುಕ್ತ ಲಿಕ್ವಿಡು, ಮಣ್ಣು ಇಂಥವೆಲ್ಲ ಹಾಕಿದಾಗ ಅದು ಬದುಕೋಬಿಡುತ್ತೆ. ಹಾಗೆ ಇದಕ್ಕೆ ಕ್ರಿಮಿಕೀಟಗಳ ಬಾಧೆನೂ ಕೂಡ ಇರಬಾರ್ದು, ಓಕೆನಾ? ಮೊದಲು ಅದಕ್ಕೆ ನಾವು ಏನು ಅಂತ ಮಾಡ್ಕೋಬೇಕು ನೋಡಿ. ಇದಕ್ಕೆ ಈಗ ಮೊಗ್ಗು ಕೂಡ ಆಗಿದೆ, ಇನ್ನು ಮುಂದೆ ಇದಕ್ಕೆ ತುಂಬಾ ಆಗತ್ತೆ, ಮೊಗ್ಗು ಹೂವು ಎಲ್ಲ ಆಗತ್ತೆ. ಇದಕ್ಕೀಗ ನಾನು ಇವತ್ತು ಮತ್ತೊಮ್ಮೆ ಮಾಡ್ತಾ ಇದ್ದೇನೆ, ಅಂದರೆ 15 ದಿನ ಆಗಿದೆ ಅಲ್ವಾ, ಈಗ ಮತ್ತೊಮ್ಮೆ ಮಾಡ್ತೇನೆ. ನೋಡಿ, ಇದು ದಂಟಷ್ಟೇ ಕಾಣ್ತಾ ಇದೆ ಅಲ್ವಾ, ಆದರೂ ಕೂಡ ಹೂವಾಗಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ಸಾಯ್ತಿತ್ತು ಇದು, ಸಾಯುವಂಥ ಸ್ಟೇಜಲ್ಲೂ ಕೂಡ ನಾವು ಈ ರೀತಿ ಒಂದು ಗಿಡವನ್ನು ನಾವು ಬದುಸ್ಕೋಬಹುದು. ಇದೇ ಗಿಡಕ್ಕೆ ಇವತ್ತು ನಾನು ಆರೈಕೆ ಮಾಡ್ತೇನೆ, ಹಾಗೆ ಆ ಲಿಕ್ವಿಡು ಕೂಡ ಮಾಡಿ ತೋರಿಸ್ತೇನೆ. ಹಾಗೆ ಇನ್ನೂ ಒಂದೆರಡು ಗಿಡ ಇದೆ, ಅಂದರೆ ಇವತ್ತು ನಾನು ಮಾಡ್ತಾ ಇದ್ನಲ್ವ, ಒಂದು ಟಬ್ ಆಗುವಷ್ಟು ಮಾಡ್ತೀನಲ್ವ, ಎರಡು ಗಿಡಕ್ಕೆ ಸಾಕಾಗತ್ತೆ ಮಾಡ್ತೇನೆ. ಮೊದಲು ಇದ್ರದ್ದು ಬುಡ ಇದೆಯಲ್ವ, ಅದರಲ್ಲಿ ಚಿಕ್ಕ ಚಿಕ್ಕ ಸಸಿಗಳೆಲ್ಲ ಇರ್ತವೆ ನೋಡಿ, ಆ ಕಳೆ ಅಂತೀವಿ, ಅದೆಲ್ಲ ಮೊದಲು ತೆಕ್ಕೋಬೇಕು, ಕ್ಲೀನಾಗಿ ತೆಕ್ಕೊಂಡು ಅದರದ್ದು ಕವರ್ ಇದೆ, ಇದು ಪಾಟಲ್ಲೂ ಮಾಡ್ಬೋದು, ಒಂದು ಚೀಲದಲ್ಲೂ ಕೂಡ ನಾವು ನೆಟ್ಟಿರೋದನ್ನು ಮಾಡ್ಬೋದು, ಆಯಿತಾ. ಈಗ ಒಂದು ಟಬ್ ತಗೊಂಡಿದ್ದೇನೆ, ಅದರಲ್ಲಿ ಒಂದು ಅರ್ಧದಷ್ಟು ನೀರು ಹಾಕಿ ಇಟ್ಕೊಂಡಿದ್ದೆ. ಹಾಗೆ ಇದಕ್ಕೆ ಈರುಳ್ಳಿ ಸಿಪ್ಪೆಯನ್ನು ಹಾಕ್ತಾ ಇದ್ದೇನೆ ನೋಡಿ. ಇದಿಷ್ಟು ಈರುಳ್ಳಿ ಸಿಪ್ಪೆ ಬೇಕು, ಇವಿಷ್ಟು ಮೊದಲು ಹಾಕ್ಕೊಂಡು ಚೆನ್ನಾಗಿ ಅದು ತಳದಲ್ಲಿ ಹೋಗಬೇಕು. ಯಾಕಂದರೆ ಅದು ನಾವು ಮೇಲೆ ಹಾಕಿದಾಗ ಏನಾಗುತ್ತೆ ಗೊತ್ತಾ, ಮೇಲೆ ಇದ್ದು ಬಿಡುತ್ತೆ, ನಾವು ಕೈಯನ್ನು ಉಪಯೋಗಿಸ್ಬೇಕಾಗತ್ತೆ. ಈ ರೀತಿ ತಳದಲ್ಲಿ ಹೋಗಿ ಅದ್ಸು ಅದ್ಸಿ ಇಡಬೇಕಾಗತ್ತೆ. ಹಾಗೆ ಇದಕ್ಕೆ ನಾವು ಡೈಲಿ ಏನಾದರೂ ಯೂಸ್ ಮಾಡ್ತೀವಲ್ವ, ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆ ಮಿಕ್ಸ್ ಆಗಿ ಬಿಡುತ್ತೆ, ಅಂಥದ್ದು ಕೂಡ ಒಂದು ಕವರಲ್ಲಿ ಹಾಕಿ ಇಟ್ಕೋಬೇಕಾಗತ್ತೆ. ಅದು ಕೂಡ ಈಗ ಹಾಕ್ತೇನೆ. ಬೆಳ್ಳುಳ್ಳಿಯಿಂದ ಏನು ಉಪಯೋಗ ಅಂತ ಹೇಳ್ತೇನೆ, ಓಕೆನಾ. ಹಾಗೆ ದಾಸವಾಳ ಹೂವು ನಮ್ಮ ದೇವರಿಗೆ ಹಾಕಿರ್ತೀವಲ್ವ, ನಿನ್ನೆ ಹಾಕಿರೋದು ಅಥವಾ ಮೊನ್ನೆ ಹಾಕಿರೋದು, ಆ ದಾಸವಾಳ ಹೂವು ಕೂಡ ಇದರಲ್ಲಿ ಸೇರಿಸ್ತೇನೆ. ಎಲ್ಲ ಅದು ಜ್ಯೂಸ್ ಆಗುತ್ತೆ. ಇದೇ ನೋಡಿ ನಾವು ಡೈಲಿ ಯೂಸ್ ಮಾಡೋದು ಅಂದರೆ ಶುಂಠಿ ಪುಡಿ ಇದೆ ಇದರಲ್ಲಿ, ಶುಂಠಿಯ ಸಿಪ್ಪೆ ಇದೆ, ಹಾಗೆ ಬೆಳ್ಳುಳ್ಳಿ ಈರುಳ್ಳಿ ಸಿಪ್ಪೆ ಮೂರು ಮಿಕ್ಸ್ ಆಗಿದೆ ಇದು. ಇದು ಕೂಡ ಹಾಕ್ತೇನೆ. ಬೆಳ್ಳುಳ್ಳಿ ಸಿಪ್ಪೆಯಿಂದ ಕ್ರಿಮಿಕೀಟಗಳ ಬಾಧೆ ಆಗಲ್ಲ, ಗಿಡಗಳ ಮೇಲೂ ಆಗಲ್ಲ, ಗಿಡಗಳ ಬುಡಕ್ಕೂ ಬೇರಿಗೂ ಆಗಲ್ಲ. ಅದಕ್ಕೆ ಈ ಬೆಳ್ಳುಳ್ಳಿಯನ್ನು ಸ್ವಲ್ಪ ಆದರೂ ಸಿಪ್ಪೆಯನ್ನು ಹಾಕಬೇಕು. ತುಂಬಾ ಪವರ್ ಇದೆ ಗೊತ್ತಾ ಬೆಳ್ಳುಳ್ಳಿಯಲ್ಲೂ ಕೂಡ. ಅದಕ್ಕೆ ಬೆಳ್ಳುಳ್ಳಿಯನ್ನು ಹಾಕ್ತೇನೆ. ಕ್ರಿಮಿಕೀಟಗಳು ಸತ್ತೋಗುತ್ತೆ, ಗಿಡಗಳ ಆರೈಕೆ ತುಂಬ ಚೆನ್ನಾಗಿ ಆಗತ್ತೆ. ಹಾಗೆ ಇದನ್ನು ನಾನೀಗ ಸರಿಯಾಗಿ ಮುಚ್ಚಿ ಇಡ್ತೇನೆ ನೋಡಿ. ಇದು ಏನು ಗೊತ್ತಾ, ಇದು ಒಂದೇ ದಿನಕ್ಕೆ ಮಾಡಬಾರ್ದು ಗೊತ್ತಾ. ಹಾಗೆ ಇದು ಕೋಕೋಪೀಟ್ ಇದನ್ನು ನಾನು ಸ್ವಲ್ಪ ಕಟ್ ಮಾಡಿ ಹಾಕ್ತೇನೆ. ಸ್ವಲ್ಪ ನಿಮ್ಮಲ್ಲಿ ಕೋಕೋಪೀಟ್ ರೆಡಿ ಮಾಡಿ ಇರೋದು ಇದ್ದರೆ ನೀವು ಅದನ್ನು ಹಾಕಿ. ಇದು ನಮ್ಮ ಮನೇಲಿ ತೆಂಗಿನಕಾಯಿಗೆ ಬಂದು ಇರುತ್ತಲ್ವ, ಅದನ್ನೇ ಹಾಕ್ತಾ ಇದ್ದೇನೆ, ಕೋಕೋಪೀಟ್ ಅಂತ ಹೇಳ್ತೇನೆ ನೋಡಿ. ಈ ರೀತಿ ನಾವು ಈ ರೀತಿ ಕಟ್ ಮಾಡಿ ಹಾಕಿದಾಗ ಅದು ಒಂದು ಜ್ಯೂಸ್ ಅಥವಾ ಲಿಕ್ವಿಡ್ ಆಗಿ ರೆಡಿ ಆಗುತ್ತೆ. ಆಗಂದಾಗಲೇ ಇದನ್ನು ಹಾಕಬಾರ್ದು. ಇದು 2 ದಿನ ಇದು ನೆನಿಬೇಕು, ಇದರಲ್ಲೇ ಇದು ಎಲ್ಲ ಬಿಟ್ಕೊಳ್ಳುತ್ತೆ. ಓಕೆನಾ? ಈ ರೀತಿ ನಾವು ಮಾಡಿ ಮುಚ್ಚಿ ಇಡಬೇಕು.
ನೋಡಿ ಹೇಗಾಗಿದೆ ಅಂತ ನೋಡೋಣ, ಓಕೆನಾ?
2 ದಿನ ಆಯಿತು, ನೋಡೋಣ ಯಾವ ರೀತಿ ಆಗಿದೆ ಅಂತ.
ನೋಡಿ, ಎಲ್ಲ ಅದ್ರದ್ದು ರಸ ಎಲ್ಲ ಬಿಟ್ಕೊಂಡಿರತ್ತೆ. ಇದಕ್ಕೆ ನಾವು ಒಂದು ಕಡ್ಡಿ ಅಥವಾ ಕೋಲು, ಒಂದು ಪೈಪು, ಯಾವುದಾದ್ರೂ ಒಂದು ವಸ್ತು ಸಹಾಯದಿಂದ ಈ ರೀತಿ ನಾವು ಮಿಕ್ಸ್ ಮಾಡಬೇಕು. 2 ನಿಮಿಷ ಮಿಕ್ಸ್ ಮಾಡಬೇಕಾಗತ್ತೆ. ಇದು ಮಿಕ್ಸ್ ಮಾಡಿದಾಗ ಇದ್ರದ್ದು ಎಲ್ಲ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಇದು ರಸ ಎಲ್ಲ ಬಿಟ್ಕೊಂಡಾಗ ನಮಗೆ ಅದ್ರದ್ದು ಜ್ಯೂಸ್ ಅಷ್ಟೇ ಬೇಕಲ್ವ, ತೆಕ್ಕೋಬೇಕು. ಹೀಗೆ ನಾವು ಈ ಜ್ಯೂಸನ್ನು ತೆಗಿಬೇಕು. ನಾನು ಹೇಳಿದ್ನಲ್ವ, ಅರ್ಧ ಟಬ್ಬು ನೀರಲ್ಲಿ ಇದೆಲ್ಲ ಹಾಕಿಟ್ಟಿದ್ನಲ್ವ, ನಮ್ಗೆ ಅರ್ಧ ಟಬ್ಬೆ ಸಿಗತ್ತೆ. ಈಗ ಒಂದು ಸಲ ನಾವು ತೆಗೆದ ನಂತರ ಮತ್ತೊಮ್ಮೆ ನಾವು ಅದಕ್ಕೆ ಮತ್ತೊಂದು ಅರ್ಧ ಆಗುವಷ್ಟು ನೀರು ಹಾಕಿ ಇದೇ ರೀತಿ ಒಂದು ಕೋಲಿಂದ ಇದೇ ರೀತಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದೇ ರೀತಿ ನಾವು ಜ್ಯೂಸನ್ನು ತೆಗಿಬೇಕು. ಅಂತೂ ನಮಗೆ ಈಗ ಅರ್ಧ ಟಬ್ ಇರೋ ಜ್ಯೂಸು ಈಗ ಒಂದು ಟಬ್ ಮಾಡ್ಕೋಬೇಕು. ನೋಡಿ, ಈಗ ಅದಕ್ಕೆ ನಾನು ನೀರು ಹಾಕ್ತಾ ಇದ್ದೀನಿ. ಆ ಸಿಪ್ಪೆ ಎಲ್ಲ ಇದೆಯಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಹೊಡಿತೇನೆ. ಮಿಕ್ಸ್ ಹೊಡೆದಾಗ ಅದೇನಾಗುತ್ತೆ, ಅದರಲ್ಲಿರೋದು ಇನ್ನೂ ಇರುತ್ತಲ್ವ, ಜ್ಯೂಸೆಲ್ಲ ಇರುತ್ತೆ, ಅದರಲ್ಲಿ ರಸ ಇರುತ್ತೆ, ಅದೆಲ್ಲ ಬಿಟ್ಕೊಂಡು ಹೊರಗೆ ಬರುತ್ತೆ. ಅದೇ ರೀತಿ ನಾನು ಒಂದು ಟಬ್ಬನ್ನು ರೆಡಿ ಮಾಡ್ಕೊತೀನಿ. ಇದು 2 ಗಿಡಕ್ಕೆ ಸಾಕು, ಓಕೆನಾ? 2 ಗಿಡಕ್ಕೆ ಸಾಕು, ತುಂಬ ಗಿಡಕ್ಕೆ ಹಾಕೋದು ಬೇಡ, ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಅಂದರೆ ಇದು ಒಂದು ಟಬ್ಬಲ್ಲ, ಚಿಕ್ಕದಿದೆ ನೋಡಿ, ಇದು 2 ಗಿಡಕ್ಕೆ ಹಾಕೋಣ. ಹಾಗೆ ಈ ಕಸ ಇದೆಯಲ್ವ, ಅದು ಸಿಪ್ಪೆ ಎಲ್ಲ ಉಂಟಲ್ವ, ಅದು ಕೂಡ ಎಸಿಬಾರ್ದು, ಬೇಕಾಗತ್ತೆ. ಬನ್ನಿ ಈಗ ಗಿಡಗಳ ಸುತ್ತಲೂ ಮಣ್ಣಿರುತ್ತಲ್ವ, ತುಂಬ ಟೈಟಾಗಿರುತ್ತಲ್ವ, ಟೈಟ್ ಆಗಿದೆ ಅಂದ್ಕೊಳ್ಳೆ ಗಿಡಗಳಿಗೆ ತೊಂದರೆ ಆಗುತ್ತೆ, ಬೆಳಿಲಿಕ್ಕೆ ಅನುಕೂಲ ಆಗಲ್ಲ. ಅಂತಹ ಟೈಟಾಗಿರೋ ಮಣ್ಣನ್ನು ನಾವು ತೆಗಿಬೇಕು. ಇದು ನಾವು ಮಣ್ಣು ತೆಗೆಯುವಾಗ ಗಿಡಕ್ಕೂ ಕೂಡ ಗಾಯ ಆಗಬಾರ್ದು, ಬೇರಿಗೂ ಕೂಡ ಗಾಯ ಆಗಬಾರ್ದು. ಮೇಲ್ಮೇಲೆ ಅಂದರೆ ಒಂದು 2 ಇಂಚು, 2.5, 3 ಇಂಚು ಒಳಗಡೆ ಮಣ್ಣನ್ನು ತೆಗಿಬೇಕು. ನಿಮಗೆ ಗೊತ್ತಿರುತ್ತಲ್ವ ಎಷ್ಟು ಮಣ್ಣು ಹಾಕಿದ್ದೀರಿ. ಮಳೆಗಾಲದಲ್ಲಿ ಮಣ್ಣು ಜಾಸ್ತಿ ಹಾಕ್ತೇವಲ್ವ, ಅಂದರೆ ಕೊಳಿಬಾರದು ಅಂದ್ಕೊಂಡು, ಹಾಗಾಗಿ ಅದಷ್ಟು ಮಣ್ಣನ್ನು ನೀವು ತೆಗಿಬೇಕು. ಅಂದರೆ ಗಿಡದ ಸುತ್ತಲೂ ಏನು ಗೊತ್ತಾ, ಸಡಿಲ ಇರಬೇಕಾಗತ್ತೆ. ಈ ರೀತಿ ನಾವು 4 ತಿಂಗಳಿಗೆ, 5 ತಿಂಗಳಿಗೆ ಈ ರೀತಿ ಮಣ್ಣನ್ನು ಸ್ವಲ್ಪ ಸಡಿಲ ಮಾಡಿಕೊಟ್ರೆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ನಾವು ಈ ಕವರ್ ಇದೆಯಲ್ವ, ಇದು ಕೂಡ ಹಾಳಾಯಿತು ಅಂದರೆ ಇನ್ನೊಂದು ಕವರನ್ನು ಹಾಕ್ಬೋದು, ಇಲ್ಲ ಅಂದರೆ ಅಲ್ಲೇ ಸ್ವಲ್ಪ ಫೋಲ್ಡ್ ಮಾಡಿ ಇಡ್ಬೋದು. ನೋಡಿ, ನಾನು ತೆಗೆದ್ನಲ್ವ, ನೋಡಿ ಈಗ ಒಂದು 2, 2.5 ಇಂಚಾಗುವಷ್ಟು ಮಣ್ಣು ಸುತ್ತಲೂ ಇರೋದನ್ನು ತೆಗೆದಿದ್ದೆ. ಹಾಗೆ ಬುಡದಲ್ಲೂ ಕೂಡ ಸ್ವಲ್ಪ ಜಾಸ್ತಿ ತೆಗಿತೇನೆ, ಅಂದರೆ ಬೇರು ಮತ್ತು ಗಿಡಕ್ಕೆ ತೊಂದರೆ ಆಗದೇ ಇರುವ ಹಾಗೆ ನೋಡಿಕೊಂಡು ತೆಗಿಬೇಕು, ಓಕೆನಾ? ಸುತ್ತಲೂ ಸ್ವಲ್ಪ ತೆಗೆದು ರೆಡಿ ಮಾಡ್ಕೋಬೇಕು ಮೊದಲು. ಮತ್ತು ಚೀಲನೂ ಕೂಡ ನಾವು ಸರಿಯಾಗಿ ಮಾಡ್ಕೋಬೇಕು. ಇದು ಪಾಟಲ್ಲೂ ನೀವು ಇದೇ ರೀತಿ ಮಾಡ್ಬೋದು, ನೆಲದಲ್ಲಿ ಹಾಕಿದಾಗೂ ಕೂಡ ಇದೇ ರೀತಿ ನಾವು ಮಾಡ್ಕೋಬಹುದು. ನೋಡಿ, ಇದು ಈರುಳ್ಳಿ ಸಿಪ್ಪೆ ಎಲ್ಲ ಇತ್ತಲ್ವ ವೇಸ್ಟು, ಇದನ್ನು ನಾನು ಇದ್ರದ್ದು ಬುಡ ಅಂದರೆ ಬುಡಕ್ಕೆ ನಾನು ಹಾಕಲ್ಲ, ಬುಡಕ್ಕಿಂತ ಸ್ವಲ್ಪ 2 ಇಂಚು 3 ಇಂಚು ಹೊರಗಡೆ ಹಾಕ್ತೇನೆ ಇದು. ಯಾಕಂದರೆ ಇದು ಹಸಿ ಇದೆ ಅಲ್ವಾ, ಕ್ರಿಮಿ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಹತ್ತಿರ ಹಾಕಿಬಿಟ್ರೆ ಗಿಡಗಳಿಗೆ ಆ ಗಿಡದ ದಂಟೆಲ್ಲ ಇದೆಯಲ್ವ ಅದಕ್ಕೆಲ್ಲ ಹತ್ಕೊಬಿಡತ್ತಲ್ವ, ಹಾಗಾಗಿ ಸ್ವಲ್ಪ ದೂರ ಅಂದರೆ 2-3 ಇಂಚು 3.5 4 ಇಂಚು ದೂರದಲ್ಲಿ ಸುತ್ತಲೂ ಹಾಕ್ತೆ. ಹಾಗೆ ಅದು ಅದರ ನೀರು ಕೂಡ ಇದೆಯಲ್ವ ಅದು ಕೂಡ ಹಾಕ್ತೇನೆ. ಇದು ಏನಾಗುತ್ತೆ ಗೊತ್ತಾ, ಅಲ್ಲೇ ಸ್ವಲ್ಪ ಅದಕ್ಕೆ ಒಂದು ರೀತಿ ಗೊಬ್ಬರ ಆಗಿಬಿಡುತ್ತೆ. ಸುತ್ತಲೂ ಹಾಕಿದಾಗ ಒಣಗ್ತದೆ, ಅದು ಒಣಗತ್ತೆ ಮಣ್ಣೊಳಗೆ. ಈ ರೀತಿ ನಾವು ನಿಧಾನವಾಗಿ ಹಾಕಬೇಕು, ಗಿಡಕ್ಕೆ ತಾಗಬಾರ್ದು, ಓಕೆನಾ? ತುಂಬಾ ಇದು ದಾಸವಾಳ ಗಿಡ ಇದೆಯಲ್ವ, ಕೀಟಗಳ ಬಾಧೆ ಎಲ್ಲ ಆಗತ್ತೆ. ಅದಕ್ಕೆ ನೋಡಿ, ನಾನು ಮನೇಲೇ ಮಾಡಿರೋ ಗೊಬ್ಬರ ಮಿಶ್ರಿತ ಮಣ್ಣು ಇದು. ಇದರಲ್ಲಿ ತುಂಬಾ ವಸ್ತು ಬಳಸಿ ನಾನು ಮಾಡಿರೋದು ಮನೆಯಲ್ಲಿ. ನಂದು ಹಿಂದಿನ ವಿಡಿಯೋದಲ್ಲಿ ನೋಡಿ ಯಾವ ರೀತಿ ಗಿಡಗಳಿಗೆ ಮಣ್ಣನ್ನು ನಾವು ರೆಡಿ ಮಾಡಬಹುದು ಅನ್ನೋದು ಇದೆ ನೋಡಿ. ಇದರಲ್ಲಿ ಗಿಡಗಳು ಬೆಳಿಲಿಕ್ಕೂ ಅನುಕೂಲ ಆಗುತ್ತೆ, ಕ್ರಿಮಿಕೀಟಗಳ ಬಾಧೆಗೂ ಬೆಸ್ಟು. ಹಾಗೆ ಗಿಡಗಳು ಬೆಳಿಲಿಕ್ಕೆ ಅದಕ್ಕೆ ಪೌಷ್ಟಿಕಯುಕ್ತ ಮಣ್ಣು, ಗೊಬ್ಬರ ಪ್ರತಿಯೊಂದು ಸಿಗತ್ತೆ. ಆ ರೀತಿ ಮಣ್ಣನ್ನು ನಾನು ರೆಡಿ ಮಾಡಿಟ್ಟಿರೋದು. ಅದನ್ನು ನಾನು ಸುತ್ತಲೂ ಈಗ ಹಾಕ್ತೇನೆ. ಹಾಗೆ ಅದರ ನಂತರ ನಾನು ಈಗ ಮೊದಲು ಮಣ್ಣನ್ನು ತೆಗೆದು ಇಟ್ಕೊಂಡಿದ್ನಲ್ವಾ ಗಿಡದ್ದು, ಅದನ್ನೀಗ ಹಾಕ್ತಾ ಇದ್ದೇನೆ. ಸುತ್ತಲೂ ಹಾಕ್ತೇನೆ, ತುಂಬ ಹಾಕಬಾರ್ದು, ಹೀಗೆ ಸ್ವಲ್ಪ ಸ್ವಲ್ಪ ಹಾಕಬೇಕು. ಒಂದೊಂದು ಸೈಡು ಜಾಸ್ತಿ ಇರೋದು ಆ ರೀತಿ ಹಾಕಬಾರ್ದು, ಹರಡಿ ಹಾಕಬೇಕು. ಈ ರೀತಿ ನಾನು ಹಾಕ್ತೇನೆ ನೋಡಿ. ಇದೆಲ್ಲ ನಾನು ಇದರದ್ದೇ ಮಣ್ಣನ್ನು ತೆಗೆದಿಟ್ಟು ಇರೋದು, ಇದನ್ನು ಹಾಳು ಮಾಡಬಾರ್ದು, ಓಕೆನಾ? ಇದನ್ನು ಹಾಕ್ತಾ ಇದ್ದೇನೆ, ಸುತ್ತಲೂ ಹಾಕಬೇಕಾಗತ್ತೆ. ನಾನು ಹೇಳಿದ್ನಲ್ಲ ಗೊಬ್ಬರ ಅಂತ, ನಾನು ನಿನ್ನೆ ಮೊನ್ನೆ ವಿಡಿಯೋದಲ್ಲಿ ಹಾಕಿದ್ದೆ ನೋಡಿ, ಗೊಬ್ಬರ, ಮಣ್ಣು ಮಿಶ್ರಿತ ಗೊಬ್ಬರ ರೆಡಿ ಮಾಡೋದು ಹೇಗೆ. ಅದರಲ್ಲಿ ಗಿಡ ಬೆಳೀಲಿಕ್ಕೂ ಅನುಕೂಲ ಆಗುತ್ತೆ, ಕ್ರಿಮಿಕೀಟಗಳ ಬಾಧೆಗೂ ಅನುಕೂಲ ಆಗುತ್ತೆ, ಪೌಷ್ಟಿಕಯುಕ್ತ ಮಣ್ಣು ಆಗಿರುತ್ತೆ. ನೀವು ಇದನ್ನು ಹಾಕಿದಾಗ ಬೇರೆ ಯಾವುದು ನೀವು ಹಾಕಬಾರ್ದು, ಕೋಕೋ ಪೀಟು ಬಳಸೋದಾಗಲಿ ಏನೂ ಬೇಡ, ಓಕೆನಾ? ಕೋಕೋ ಪೀಟ್ ಬಳಸಿ ಕೆಲವು ಗಿಡಗಳನ್ನು ನೆಡ್ತಾರೆ. ನಾನು ಅದ್ರ ಬದಲಿಗೆ ಅದಕ್ಕೆ ಏನು ಬೇಕು ಎಲ್ಲ ಹಾಕಿದ್ದೆ ಗೊತ್ತಾ. ಕೋಕೋ ಪೀಟಲ್ಲಿ ಏನಿದೆ, ಏನು ಪವರ್ ಇರುತ್ತೆ ಅದು ಕೂಡ ಈ ಮಣ್ಣಲ್ಲಿ ಇದೆ. ಹಾಗೆ ನಾನೀಗ ಮೇಲ್ಗಡೆ ಕೋಕೋಪೀಟು ಇತ್ತಲ್ವ ನನ್ನ ಹತ್ರ, ಸ್ವಲ್ಪ ಮೇಲ್ಗಡೆ ಹಾಕ್ತೇನೆ. ಯಾಕೆ ಹಾಕ್ತೇನೆ ಅಂದರೆ ಅದು ತಂಪಾಗಿ ಇಟ್ಕೊಳ್ಳುತ್ತೆ, ಗಿಡ ತಂಪಾಗಿ ಇರಲಿಕ್ಕೆ ಅನುಕೂಲ ಆಗುತ್ತಲ್ವ, ಹಾಗಾಗಿ ಅದನ್ನು ಹಾಕ್ತಾ ಇದ್ದೇನೆ. ಅದನ್ನು ಹಾಕಿದ ನಂತರ ಸ್ವಲ್ಪ ಮಣ್ಣು ಹಾಕ್ತೇನೆ ಇನ್ನು. ಮತ್ತು ಇದ್ರ ನಂತರ ನಾನು ನೀರು ಹಾಕ್ತಾ ಇದ್ದೇನೆ ನೋಡಿ. ಅಂದರೆ ನಾನು ಜ್ಯೂಸ್ ರೆಡಿ ಮಾಡಿದ್ನಲ್ವ, ಆ ನೀರನ್ನು ಹಾಕ್ತಾ ಇದ್ದೇನೆ. ಇದು ಅರ್ಧದಷ್ಟು ಹಾಕಿದೆ, ಇದು ಒಂದು ಗಿಡಕ್ಕಾಯ್ತಲ್ವ, ಹಾಗೆ ಇನ್ನೊಂದು ಗಿಡಕ್ಕೂ ಕೂಡ ಮಾಡ್ತೇನೆ ಈಗ.
ಇಷ್ಟೇ ಇದು ನಾವು ತುಂಬಾ ಈಸಿಯಾಗಿ ನಾವು ಮಾಡ್ಬೋದು ಗಿಡಗಳ ಆರೈಕೆಯನ್ನು. ಯಾಕಂದರೆ ನಾವು ಒಂದೇ ಸಲ ವರ್ಷಕ್ಕೊಮ್ಮೆ ಹೀಗೆಲ್ಲ ಮಾಡಬಾರ್ದು, ಆಗಾಗ ಮಾಡ್ತಾ ಇರಬೇಕು. ನೋಡಿ, ನಾನೀಗ ಅರ್ಧ ಟಬ್ಬನ್ನು ಹಾಕಿದ್ನಲ್ವ, ಮಣ್ಣು ಹಾಕಿದ್ದೆ, ಹಾಗೆ ಕೋಕೋಪೀಟು ಹಾಕಿದ್ದೆ, ಮೇಲ್ಗಡೆ ಹಾಕಿದ್ದೆ ನಾನು. ಕೋಕೋಪೀಟ್ ಪೌಡ್ರ್ ಹಾಕಿಲ್ಲ, ಕೋಕೋಪೀಟ್ ಹಾಕಿದ್ನಲ್ವ. ಇದು ನೋಡಿ, ಇದು ನೋಡಿ ಯಾವ ರೀತಿ ಚಿಗುರಿದೆ ಅಲ್ವಾ. ಇದು ಕೂಡ ನಾನು ಮೊದಲೇ ಮಾಡಿರೋದು. ಇದಕ್ಕೆ ಯಾವ ರೀತಿ ಚಿಗುರಿದೆ ಅಂದ್ಕೊಂಡೆ, ಇನ್ನು ಹೂ ಬಿಡತ್ತೆ ಇದಕ್ಕೆ, ಓಕೆನಾ. ಹಾಗೆ ನಾನು ಈಗ ಇನ್ನೊಂದು ಗಿಡ ತೋರಿಸ್ತೇನೆ. ಅದಕ್ಕೆ ಮಾಡದ್ದು ಇದು ಎರಡು ಗಿಡಕ್ಕೆ ಮಾಡಿದ್ದು, ಇದು ಮೊದಲೇ ಮಾಡದ್ದು, ಇದು ಕೂಡ ಮೊದಲೇ ಮಾಡೋದು. ಇನ್ನೊಂದಿದೆ ತೋರಿಸ್ತೀನಿ, ಚಿಕ್ಕದಿದೆ ಸ್ವಲ್ಪ, ಅದು ಕೂಡ ಸ್ವಲ್ಪ ಸಾಯುವ ಸ್ಟೇಜಲ್ಲಿ ಇತ್ತಲ್ವ. ಇದು ಈಗ ಮಾಡಿದ್ನಲ್ವ, ನಾನು ತೋರಿಸಿದ್ನಲ್ವ ಈಗ ಮಾಡಿರೋದು. ಇನ್ನೊಂದು ಗಿಡಕ್ಕೂ ಮಾಡಿದ್ದೆ ನೋಡಿ, ಇದು ರೆಡಿ ಆಯ್ತಲ್ವ, ಒಂದು ಗಿಡ ರೆಡಿ ಆಯಿತು. ಹಾಗೆ ಇದೇ ಗಿಡ ನೋಡಿ, ಇದು ಚಿಕ್ಕದಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ಇದಕ್ಕೂ ಕೂಡ 15 ದಿನ ಹಿಂದೆ ಒಮ್ಮೆ ಮಾಡಿದ್ನಲ್ವ, ಈಗೂ ಕೂಡ ಮಾಡಿದ್ದೆ ನಾನು. ಅದೇ ರೀತಿ ಎರಡು ಗಿಡಕ್ಕೆ ನಾನು ರೆಡಿ ಮಾಡಿದೆ ಇವತ್ತು. ಎಷ್ಟು ಚೆನ್ನಾಗಿ ಆಗಿದೆ ನೀವೇ ನೋಡಿದ್ರಲ್ವ. ಈ ರೀತಿ ನಾವು ರೆಡಿ ಮಾಡಿದಾಗ ತುಂಬಾ ಚೆನ್ನಾಗಿ ಗಿಡಗಳು ಬೆಳೀತವೆ. ನಮ್ಗೆ ಎಷ್ಟು ಹೂ ಬೇಕು ನೋಡಿ ಅಷ್ಟು ಹೂ ಸಿಗತ್ತೆ.
ಇದೇ ರೀತಿ 15 ದಿನಕ್ಕೊಮ್ಮೆ ನಾವು ಮೇಲ್ಗಡೆಯಿಂದ ಸ್ವಲ್ಪ ಈ ರೀತಿ ಜ್ಯೂಸ್ ಅಥವಾ ಲಿಕ್ವಿಡನ್ನು ಹಾಕ್ತಾ ಬಂದರೆ ಆಯಿತು. ನಿಮ್ಮಲ್ಲಿ ಇದ್ದರೆ ಏನಾದರೂ ಸಗಣಿ ಪುಡಿ ಇಂಥವೆಲ್ಲ ಇರ್ತಾವಲ್ಲ, ಮಣ್ಣು ಮಿಶ್ರಿತ ಇರೋದು ಏನಾದರೂ ಗೊಬ್ಬರದ ಪುಡಿ ಹೀಗಿದ್ದಾಗ ಎಲ್ಲಾದರೂ ಒಂದೊಂದು ಸ್ಪೂನ್ ಹಾಕ್ತಾ ಬಂದರೆ ಎಷ್ಟು ಚಂದ ಹೂ ಬಿಡತ್ತೆ ಅಂದರೆ ತುಂಬಾ ಗಿಡದ ತುಂಬ ಹೂ ಬಿಡತ್ತೆ, ಓಕೆನಾ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟೋ ಮಂದಿ ಸಬ್ಸ್ಕ್ರೈಬ್ ಇಲ್ಲದೇ ನೋಡ್ತಾ ಇದ್ದೀರಿ, ಹಾಗೆ ಮಾಡಬೇಡಿ. ನನಗೂ ನೀವು ಸಪೋರ್ಟ್ ಮಾಡಬೇಕು, ಇನ್ನೂ ಹೆಚ್ಚಿನ ವಿಡಿಯೋವನ್ನು ನಾನು ಹಾಕ್ಬೋದು, ಓಕೆನಾ.
ಈ ಗಿಡಗಳ ಬಗ್ಗೆ ತುಂಬ ವಿಡಿಯೋಸ್ ಇದೆ. ತರಕಾರಿಯನ್ನು ನಾವು ಯಾವ ರೀತಿ ಬೆಳೆಸ್ಬೋದು, ಸೊಪ್ಪನ್ನು ಯಾವ ರೀತಿ ನಾವು ಬೆಳೆಸ್ಬೋದು, ಟೊಮೆಟೊ ಗಿಡ, ಹಾಗೆ ಹರುವೆ ಗಿಡ, ಹಾಗೆ ವೀಳ್ಯದೆಲೆ ಗಿಡವನ್ನು ನಾವು ಯಾವ ರೀತಿ ಬೆಳೆಸ್ಬೋದು, ತುಂಬ ವಿಡಿಯೋಸ್ ಇದೆ ನೋಡಿ. ಹಾಗೆ ಮಣ್ಣನ್ನು ಕೂಡ ನಾವು ಯಾವ ರೀತಿ ಮಣ್ಣನ್ನು ರೆಡಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತುಂಬ ವಿಡಿಯೋ ಇದೆ ನೋಡಿ. ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸಪೋರ್ಟ್ ಮಾಡಿ ಅಂತ ಇನ್ನೊಮ್ಮೆ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you for watching this video. Bye.